ಫ್ರೀ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೊಡ್ತಾರೆ. ಹಾಯ್, ಹಲೋ, ನಮಸ್ತೆ. ನಾನು Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸಣ್ಣಪತ್ರ ವಿಶೇಷವಾಗಿ ಮೂಡಲಗಿಯಿಂದ ಗೋಕಾಕ್ ರಸ್ತೆಯಲ್ಲಿರುವಂತಹ ಧವಳೇಶ್ವರ್ HP petrol ಬಂಕ್ಗೆ ನಾವು ಇವತ್ತು ಬಂದಿದ್ವಿ. ಈ HP petrol bunk ನಲ್ಲಿ ವಿಶೇಷ ಸೌಲಭ್ಯಗಳು ಇದಾವ. ಈ ಸೌಲಭ್ಯಗಳನ್ನ ನೋಡೋಣ ಬನ್ನಿ. ದಿನದ 24 ಗಂಟೆಗಳ ಕಾಲ ಓಪನ್ ಆಗಿರುವಂತಹ ಈ ಪೆಟ್ರೋಲ್ ಬಂಕ್ ಅಲ್ಲಿ ಉಚಿತವಾಗಿ ನೈಟ್ರೋಜನ್ ಗಾಳಿ ಮತ್ತು ಉಚಿತವಾಗಿ ಫ್ರೀ ಇಂಜಿನ್ ಆಯಿಲ್ ಚೇಂಜ್ ಮಾಡಿಕೊಡ್ತಾರೆ. ಸೊ ಅದ್ರ ಬಗ್ಗೆ ಕೂಡ ನಾವು ಇಲ್ಲಿ ಮಾಹಿತಿಯನ್ನ ಪಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ವರ್ಲಿ ಅಂತ.
ಸರ್, ಇಲ್ಲಿ ಫ್ರೀ ಇಂಜಿನ್ ಆಯಿಲ್ ಅನ್ನ ನೀವು ಚೇಂಜ್ ಮಾಡ್ಕೊಡ್ತಾ ಇದ್ದಾರಾ ಸರ್? ಏನು ವಿಶೇಷತೆ ಸರ್ ಇಲ್ಲಿ?
ವಿಶೇಷ ಸರ್, ಪ್ರೈಸ್ 423 ರೂಪಾಯಿ ರೇಟ್ ಇದೆ ಸರ್.
ಹಾ ರೀ.
ಅದ್ರ ಕಂಪ್ನಿ ಆಫರ್ ನಮ್ಗೆ ಡಿಸ್ಕೌಂಟ್ ಬರುತ್ತೆ ಸರ್ 30%.
ಹಾ, ಓಕೆ.
ಅದಾದ್ರು ಕೂಡ ರೀ ಫ್ರೀ ಏರ್ ಇದೈತೆ ನಮ್ಮ ಮಿಷನ್ ರೀ. ಮಿಷನ್ಲೇನ ಆಯಿಲ್ ಚೇಂಜ್ ಮಾಡ್ತೀವಿ ನಾವು. ಒಟ್ಟು ಏರ್ಲಿ ಎಲ್ಲ ಹಸನು ಮಾಡ್ತೈತೆ ರೀ.
ಅಂದ್ರೆ ಇವು ಬೇರೆ ಕಡೆ ನಾವು ಆಯಿಲ್ ಚೇಂಜ್ ಮಾಡಿಸೋದಕ್ಕ ಇಲ್ಲಿ ಚೇಂಜ್ ಮಾಡಿಸೋದಕ್ಕ ಬದಲಾವಣೆ ವ್ಯತ್ಯಾಸ ಇದೆ ಸರ್.
ಹಾಂ, ವ್ಯತ್ಯಾಸ ಇದೆ ಸರ್.
ಅಂದ್ರೆ ಯಾವ್ದು ಮಿಷಿನ್ ಸರ್, ಏನೇನು ಆಗುತ್ತೆ ಸರ್?
ಈ ಮಿಷಿನ್ ಸರ್, ಇದು ಕಂಪ್ನಿಯಿಂದ ಕೊಟ್ಟಿದೆ ಸರ್ ಮಿಷಿನು.
ಹಾಂ ಸರ್. ಹಾಂ,
ಒಟ್ಟು ಹಸನು ಮಾಡಿದೆ ಸರ್. ಅವ್ರು ಏನಂತೀರಿ, ಬೇರೆ ಕಡೆ ಲೂಸ್ ಆಯಿಲ್ ಹಾಕಿ ಹಾಕಿ ಮಾಡ್ತಾರೆ. ಆಮೇಲೆ ಕಂಪ್ನಿ ಡೈರೆಕ್ಟ್ ಬರುತ್ತೆ ರೀ. ಪ್ರೈಸ್ 423 ರೂಪಾಯಿ ರೇಟ್ ಇದೆ ನಮ್ಮದು.
ಹ್ಞೂ ರೀ, HP ಇದು.
HP ಕಂಪ್ನಿದು.
ಓಕೆ
ಇದು ಹೊರಗೆ ಆಯಿಲ್ ಎಲ್ಲಿ ಸಿಗಂಗಿಲ್ಲ ರೀ. ಅದು ಕಂಪ್ನಿದ ಡೈರೆಕ್ಟ್ ನಿಂದಿರ್ತೈತೆ ರೀ. ಇದು ನಾವು ಕಂಪ್ನಿದ ಮೇಲೆ ಆಫರ್ ಕೊಟ್ಟು ಇದು ಮಾಡಿರ್ತೀವಿ ನಾವು.
ಓಕೆ ಸರ್. ಜೊತೆಗೆ ಇಲ್ಲಿ ನೋಡ್ಬೋದು, ಚಹಾ ಮತ್ತು ಕಾಫಿ 24 ಗಂಟೆಗಳ ಕಾಲನೂ ಇಲ್ಲಿ ಚಹಾ ಮತ್ತು ಕಾಫಿ ಸಿಗುತ್ತೆ. ಈ ಒಂದು ಪೆಟ್ರೋಲ್ ಬಂಕ್ ಅಲ್ಲಿ ವಿಶೇಷವಾಗಿ ಕೋಲ್ಡ್ ಡ್ರಿಂಕ್ ಸಿಗುತ್ತೆ, ಜೊತೆಗೆ ಐಸ್ ಕ್ರೀಮ್ ಕೂಡ ಸಿಗುತ್ತೆ. ಡಿಸ್ಕೌಂಟ್ ರೇಟ್ ಅಲ್ಲಿ ನಿಮಗೆ 10 ರೂಪಾಯಿ ಲೀಟರ್ ಕೋಲ್ಡ್ ಮತ್ತು ವಾರ್ಮ್. ಇದು ದಿನದ 24 ಗಂಟೆಗಳ ಕಾಲ ನಿಮಗೆ ಇವೆಲ್ಲ ದೊರೆಯುತ್ತೆ. ಜೊತೆಗೆ ಆಫರ್ಗಳು ಇದಾವೆ. ಆಫರ್ ಬಗ್ಗೆ ಕೂಡ ನಾವು ಕೇಳೋಣ ಸರ್. ಆಫರ್ ಬಗ್ಗೆ ಸರ್.
ಸರ್, ನಮ್ಮಲ್ಲಿ 2000ಕ್ಕಿಂತ ಅದಕ್ಕೆ ಹೆಚ್ಚು ಪೆಟ್ರೋಲ್ ಹಾಗೂ ಡೀಸೆಲ್ ಬಿಡಿಸಿದವರಿಗೆ ಒಂದು ವಾಟರ್ ಬಾಟಲ್ ಫ್ರೀ ಕೊಡ್ತೀವಿ ಸರ್. ಮತ್ತು ಒಂದು 100 ಗಂಟೆ ಅದಕ್ಕೆ ಹೆಚ್ಚು ಬಿಡಿಸಿದವರಿಗೆ ಡಿಸ್ಕೌಂಟ್ ಹಾಗೂ ಆಫರ್ ಇದೆ ನಮ್ಮಲ್ಲಿ.
ಓಕೆ, ಮತ್ತಷ್ಟು ವಿಶೇಷತೆಗಳನ್ನ ತಿಳಿಯೋಣ ಬನ್ನಿ.
HP ಕಂಪ್ನಿಯ ಆ್ಯಡ್ ಬ್ಲೂ ಕೂಡ ಇಲ್ಲಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ನಿಮಗೆ.
ಈ ಒಂದು ಪೆಟ್ರೋಲ್ ಬಂಕ್ ಅಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕ ಕೂಡ ಇಲ್ಲಿದೆ. ಇಲ್ಲಿ ನೋಡ್ಬೋದು 20 ಲೀಟರ್ ಜೊತೆಗೆ ಇಲ್ಲಿ ಹಾಫ್ ಲೀಟರ್ ಕೂಡ ಇದೆ. ಈ ಒಂದು ಹಾಫ್ ಲೀಟರ್ ಬಾಟಲ್ ಬಾಕ್ಸ್ ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಕಾರ್ಯಕ್ರಮಗಳಲ್ಲಿ ನಿಮಗೆ 20 ಲೀಟರ್ ಕ್ಯಾನ್ಗಳು ಬೇಕಾದಲ್ಲಿ ಇಲ್ಲಿ ಸಂಪರ್ಕವನ್ನ ಮಾಡಬಹುದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ನಾವು ಕೆಳಗೆ ನಂಬರ್ ಕೂಡ ಕೊಟ್ಟಿರ್ತೀವಿ. ಜೊತೆಗೆ ಇಲ್ಲಿ ಎಲ್ಲಾ ಸೌಲಭ್ಯಗಳು ಜಾಸ್ತಿ ಇದಾವ. ಏನು ಧವಳೇಶ್ವರ ಪೆಟ್ರೋಲ್ ಬಂಕ್ ಏನಿದೆ, HP petrol bunk. So ಇಲ್ಲಿ ಸ್ಥಳದ ಮಾಹಿತಿಯನ್ನು ಕೂಡ ನಾವು ನಿಮಗೆ ಮೇಲೆ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಕೂಡ ಕೊಡ್ತಾ ಇದೀವಿ. ಈ ಎಲ್ಲ ಏನು ಹಿಂದೆ ತೋರಿಸಿದಂತ ಇಲ್ಲೆಲ್ಲ ನೈಟ್ರೋಜನ್ ಆಗ್ಬೋದು, ಮತ್ತೆ ಉಚಿತವಾಗಿ ಇಂಜಿನ್ ಆಯಿಲ್ ಬದಲಾವಣೆ ಕೂಡ ಇಲ್ಲಿ ಮಾಡಿಕೊಡ್ಲಾಗುತ್ತೆ. ಜೊತೆಗೆ ನಿಮಗೆ 24 ಗಂಟೆಗಳ ಕಾಲ ಕೂಡ ಇಲ್ಲಿ ಕಾಫಿ ಮತ್ತು ಟೀ ಸಿಗುತ್ತೆ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.
ಪೆಟ್ರೋಲ್ ಬಂಕ್ ಸ್ಥಳದ ಬಗ್ಗೆ ಮಾಹಿತಿ, ಇದು ಮೂಡಲಗಿಯಿಂದ ನಾಗನೂರು ರಸ್ತೆ, ಜೊತೆಗೆ ನಾಗನೂರಿಂದ ಮೂಡಲಗಿ ಹೋಗುವಂಥ ರಸ್ತೆ ಇದಾಗಿದೆ. ಭಾಳ ವಿಶಾಲವಾದಂಥ ಜಾಗದಲ್ಲಿ ಪೆಟ್ರೋಲ್ ಬಂಕ್ ನಿರ್ಮಾಣ ಆಗಿದೆ. ವಿಶ್ರಾಂತಿ ಪಡೆಯಲು ಆಸನಗಳ ವ್ಯವಸ್ಥೆ ಕೂಡ ಇಲ್ಲಿದೆ.
ನಿಮ್ಮ ವಾಹನಗಳನ್ನು ಪಾರ್ಕ್ ಮಾಡಲು ವಿಶಾಲವಾದಂಥ ಜಾಗವನ್ನು ಮೀಸಲು ಇಡಲಾಗಿದೆ. ಎಲ್ಲ ನೋಡ್ಬೋದು, ಭಾಳ ವಿಶೇಷವಾದಂಥ ಜಾಗದಲ್ಲಿ ಪೆಟ್ರೋಲ್ ಬಂಕ್ ನಿರ್ಮಾಣ ಆಗಿದೆ, ನೋಡ್ಬೋದು. ಹೆಚ್ಚಿನ ಮಾಹಿತಿಗೆ ನೀವು ಸಂಪರ್ಕ ಕೂಡ ಮಾಡ್ಬೋದು. ಇಲ್ಲಿ ಕಚೇರಿ ವಿಳಾಸ ಕೂಡ ಇಲ್ಲಿದೆ, ಬಂದೊಮ್ಮೆ ನೋಡಿ. ಧನ್ಯವಾದಗಳು.